Shreevari Kannada vykarana ಚಾನಲ್ಗೆ ಸ್ವಾಗತ. ಐದನೇ ತರಗತಿಯ ಸಿರಿ ಕನ್ನಡದ ಪಾಠ ಸಂಗೊಳ್ಳಿ ರಾಯಣ್ಣ, ಈ ಪಾಠದ ಒಂದು ನೋಟ್ಸ್ ಮತ್ತು ಅದರ ಒಂದು ವ್ಯಾಕರಣ ಭಾಗವನ್ನು ನಾವು ಓದೋಣ. ಸಂಗೊಳ್ಳಿ ರಾಯಣ್ಣ ಯಾವಾಗ ಎಲ್ಲಿ ಜನಿಸಿದರು? ಸಂಗೊಳ್ಳಿ ರಾಯಣ್ಣ ಸಾವಿರದ ಏಳುನೂರ ತೊಂಬತ್ತೆಂಟು ಆಗಸ್ಟ್ ಹದಿನೈದರಂದು ಜನಿಸಿದರು. ಸಂಗೊಳ್ಳಿ ರಾಯಣ್ಣನ ತಂದೆ ತಾಯಿ ಹೆಸರೇನು? ಸಂಗೊಳ್ಳಿ ರಾಯಣ್ಣನ ತಂದೆ ಭರಮಪ್ಪ, ತಾಯಿ ಶ್ರೀಮತಿ ಕೆಂಚವ್ವ. ಸಂಗೊಳ್ಳಿ ರಾಯಣ್ಣನು ಯಾವ ಸಂಸ್ಥಾನದ ಬಿಡುಗ ಬಿಡುಗಡೆಗಾಗಿ ಹೋರಾಡಿದನು? ಸಂಗೊಳ್ಳಿ ರಾಯಣ್ಣನು ಕಿತ್ತೂರು ರಾಜ್ಯ ಸಂಸ್ಥಾನದ ಬಿಡುಗಡೆಗಾಗಿ ಹೋರಾಡಿದನು. ಕಿತ್ತೂರಿನ ರಾಣಿ ಚೆನ್ನಮ್ಮನ ದತ್ತುಪುತ್ರನ ಹೆಸರೇನು? ಕಿತ್ತೂರು ರಾಣಿ ಚೆನ್ನಮ್ಮನ ದತ್ತುಪುತ್ರನ ಹೆಸರು ಶಿವಲಿಂಗಪ್ಪ. ಸಂಗೊಳ್ಳಿ ರಾಯಣ್ಣನನ್ನು ಯಾವಾಗ ಗಲ್ಲಿಗೇರಿಸಲಾಯಿತು? ಸಂಗೊಳ್ಳಿ ರಾಯಣ್ಣನನ್ನು ಸಾವಿರದ ಎಂಟುನೂರ ಮೂವತ್ತೊಂದರ ಜನವರಿ ಇಪ್ಪತ್ತಾರರಂದು ನಂದಗಡದಲ್ಲಿ ಅವರನ್ನು ಗಲ್ಲಿಗೆ ಏರಿಸಲಾಯಿತು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಯಾವುದು ಆದ್ಯ ಕರ್ತವ್ಯವೆಂಬುದು ಸಂಗೊಳ್ಳಿ ರಾಯಣ್ಣನು ತೋರಿಸಿಕೊಟ್ಟಿದ್ದಾನೆ. ಯಾವ ನಮ್ಮ ಕರ್ತವ್ಯ, ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ಕೊಟ್ಟಿದ್ದಾರೆ. ನಾಡ ಉಳಿವಿಗಾಗಿ ಹೋರಾಡುವುದು ಕೇವಲ ರಾಜನ ಕೆಲಸವಲ್ಲ, ಅದು ಸಾಮಾನ್ಯ ಜನತೆಯ ಆದ್ಯ ಕರ್ತವ್ಯವೂ ಹೌದು ಎಂಬುದನ್ನು ಸಾಮಾನ್ಯ ಪ್ರಜೆಯಾದ ಸಂಗೊಳ್ಳಿ ರಾಯಣ್ಣನು ತಾನು ಹೋರಾಡಿ ಮಡಿದು ತೋರಿಸುತ್ತಿದ್ದ ತೋರಿಸಿಕೊಟ್ಟಿದ್ದಾನೆ. ಅಂದರೆ ರಾಜ ಮಾತ್ರ ಹೋರಾಡೋದಲ್ಲ, ಅವರ ಜೊತೆಗೆ ಇರುವ ಜನರು, ಪ್ರಜೆಗಳು ಸಹ ಹೋರಾಟವನ್ನು ಮಾಡಬೇಕು ಅಂತ ಸಂಗೊಳ್ಳಿ ರಾಯಣ್ಣ ಅವರು ಹೇಳಿದ್ದಾರೆ. ಸಾವಿರ ಒಂಟೆ ಸರದಾರ ಎಂಬ ಬಿರುದು ಯಾರಿಗಿತ್ತು, ಏಕೆ? ಸಾವಿರ ಒಂಟೆ ಸರದಾರ ಅಂತ ಯಾರನ್ನ ಕರೀತಾ ಇದ್ರು ಮತ್ತು ಏಕೆ? ಸಾವಿರ ಒಂಟೆ ಸರದಾರ ಎಂಬ ಬಿರುದು ಸಂಗೊಳ್ಳಿ ರಾಯಣ್ಣನ ತಾತ ರಾಮಪ್ಪನಿಗೆ ಈ ಬಿರುದು ಇತ್ತು. ಯಾರಿಗೆ ಈ ಬಿರುದು ಇತ್ತು? ಸಂಗೊಳ್ಳಿ ರಾಯಣ್ಣನ ತಾತ ತಾತ ರಾಗಪ್ಪನಿಗೆ ಈ ಒಂದು ಬಿರುದು ಇತ್ತು. ಏಕೆ ಈ ಬಿರುದು ಯಾರು ಕೊಟ್ಟರು ಅಂದರೆ, ಕಿತ್ತೂರಿನ ದೊರೆ ವೀರಪ್ಪ ದೇಸಾಯಿಯವರಿಂದ ಸಾವಿರ ಒಂಟೆ ಸರದಾರ ಎಂಬ ಬಿರುದನ್ನು ಪಡೆದಿದ್ದರು. ಈ ಒಂದು ಏನಿದೆ ಬಿರುದು ಯಾರು ಕೊಟ್ಟಿದ್ದು ಅಂದರೆ ಕಿತ್ತೂರಿನ ದೊರೆ ವೀರಪ್ಪ ದೇಸಾಯಿ ಅವರು. ಇದನ್ನು ಚಿಣಗಿ ಕೋವಾಡ ಯುದ್ಧದಲ್ಲಿ ಅವರು ತೋರಿಸಿದ ಅಪ್ರತಿಮ ಶೌರ್ಯಕ್ಕಾಗಿ ದೇಸಾಯಿಯವರು ಇದನ್ನು ನೀಡಿದ್ದು, ಈ ಬಿರುದನ್ನು ನೀಡಿದ್ದು. ಗೆರಿಲ್ಲಾ ಯುದ್ಧ ಎಂದರೇನು? ಏನು ಗೆರಿಲ್ಲಾ ಯುದ್ಧ ಅಂದರೆ ಏನು?
ರಾಯಣ್ಣನು ಗೆರಿಲ್ಲಾ ಯುದ್ಧ ತಂತ್ರದಲ್ಲಿ ಪಳಗಿದ್ದನು. ಅಂದರೆ ಅವನಿಗೆ ಗೆರಿಲ್ಲಾ ಯುದ್ಧ ತಂತ್ರ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಕಾಡಿನ ಮರಗಳ ಮೇಲೂ ಬಂಡೆಗಳ ಕೆಳಗೂ ಸಹಚರರೊಂದಿಗೆ ಅಡಗಿಕೊಳ್ಳುತ್ತಿದ್ದು. ಅಂದರೆ ಕಾಡಲ್ಲಿ ಮರದ ಹಿಂದೆ ಅಥವಾ ಬಂಡೆಗಳ ಕೆಳಗೆ ಅದು ಅಡಗಿಕೊಳ್ಳೋದು, ಬಚ್ಚಿಟ್ಕೊಳ್ಳೋದು. ಅನಿರೀಕ್ಷಿತವಾಗಿ ಶತ್ರುಗಳ ಮೇಲೆ ಎರಗಿ ಅವರನ್ನು ಕಕ್ಕಾಬಿಕ್ಕಿಯಾಗಿ ಮಣಿಸುವುದು. ಅಂದರೆ ಸಡನ್ನಾಗಿ ಶತ್ರುಗಳನ್ನ ಅಟ್ಯಾಕ್ ಮಾಡೋದು. ಈ ಯುದ್ಧದ ಮುಖ್ಯ ತಂತ್ರ. ಇದನ್ನು ಕೂಟ ಯುದ್ಧ ಎಂದು ಸಹ ಕರೀತಾರೆ. ಗೆರಿಲ್ಲಾ ಯುದ್ಧ ಮತ್ತು ಇನ್ನೊಂದು ಹೆಸರು, ಇದರ ಹೆಸರು ಕೂಟ ಯುದ್ಧ. ನಾಲ್ಕನೇದು, ಸಂಗೊಳ್ಳಿ ರಾಯಣ್ಣನ ಅತ್ಯಂತ ದೊಡ್ಡ ಸಾಹಸ ಯಾವುದು, ಅವನ ದೊಡ್ಡ ಒಂದು ಅಚೀವ್ಮೆಂಟ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸಂಗೊಳ್ಳಿ ರಾಯಣ್ಣನ ಸಾಹಸಗಳು ಹಲವಾರು. ಅದು ಅವನ ಒಂದು ಸಾಹಸಗಳು ತುಂಬ ಇದೆ, ಹಲವಾರು ಸಾವಿರಾರು ಸಾಹಸಗಳು. ಆದರೆ ಅವುಗಳಲ್ಲಿ ಒಂದು ಕಿತ್ತೂರು ರಾಣಿ ಚೆನ್ನಮ್ಮನ ದತ್ತುಪುತ್ರನಾದ ಶಿವಲಿಪ್ಪ ಶಿವಲಿಂಗಪ್ಪನನ್ನು ಕಿತ್ತೂರಿನ ಸಿಂಹಾಸನದ ಮೇಲೆ ಕುಳ್ಳರಿಸಲು ಮಾಡಿದ ಸಾಹಸವೇ ಅತ್ಯಂತ ದೊಡ್ಡದು ಮತ್ತು ಪ್ರಮುಖವಾದದ್ದು. ಯಾಕೆ ಯಾಕೆ ಅಂದರೆ ಆಗಿನ ಕಾಲದ ಬ್ರಿಟಿಷ್ ಏನು ಮಾಡ್ತಾರೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾನೂನನ್ನು ತಂದಿದ್ದರು. ಅದರಿಂದಾಗಿ ಕಿತ್ತೂರು ರಾಣಿಯ ಚೆನ್ನಮ್ಮನ ದತ್ತುಪುತ್ರ ಯಾರಿದ್ದಾರೆ ಶಿವಲಿಂಗಪ್ಪ, ಅವನ ಒಂದು ಸಿಂಹಾಸನದ ಮೇಲೆ ಕುಂದಿರಿಸಿ ಕುಳ್ಳರಿಸೋದು, ಅವನಿಗೆ ಒಂದು ಜವಾಬ್ದಾರಿ ಕೊಡೋದು ತುಂಬ ಕಷ್ಟ ಆಗಿತ್ತು. ಸೊ ಆ ಒಂದು ಆ ಅದರಲ್ಲಿ ಯಾರು ಸಂಗೊಳ್ಳಿ ರಾಯಣ್ಣ ಅದು ಆ ಕೆಲಸವನ್ನು ಮಾಡಿ, ಅಂದರೆ ಶಿವಲಿಂಗಪ್ಪ ಇದನ್ನು ಅವನನ್ನು ಸಿಂಹಾಸನದ ಮೇಲೆ ಕೂರಿಸ್ತಾನೆ. ಇದರಿಂದ ಇನ್ನು ಹೋರಾಟ ಜಾಸ್ತಿ ಆಗುತ್ತೆ. ಯಾಕಂದರೆ ಇದು ಬ್ರಿಟಿಷರ ವಿರುದ್ಧ ಅವರು ಏನಾಗುತ್ತೆ, ಯುದ್ಧಕ್ಕೆ ಜಾಗ ಮಾಡಿಕೊಂಡಾಗ ಆಗುತ್ತೆ. ಬ್ರಿಟಿಷ್ ಆಡಳಿತ ವಿರುದ್ಧ ತನ್ನ ಪ್ರತಿಭಟನೆಯನ್ನು ರಾಯಣ್ಣ ದಾಖಲಿಸಿದ್ದು ಹೇಗೆ? ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಲ್ವ ಪ್ರತಿಭಟನೆ, ಅದರ ಒಂದು ದಾಖಲಿಸಿದ್ದು ಹೇಗೆ, ಹೇಗೆ ಮಾಡ್ದ ಅಂತ. ಬ್ರಿಟಿಷ್ ಆಡಳಿತದ ವಿರುದ್ಧ ತನ್ನ ಪ್ರತಿಭಟನೆಯನ್ನು ಮೊದಲಿಗೆ ಖಾನಾಪುರದಲ್ಲಿ ನೆಲೆಸಿದ್ದ ಮೇಜರ್ ಪಿಕ್ಕಿರಿಂಗ್ ಸೈನ್ಯದ ಮೇಲೆ ದಾಳಿ ನಡೆಸಿ. ಫಸ್ಟು ಅವನು ಏನು ಮಾಡಿದ್ದು ಅಂದರೆ ಖಾನಾಪುರದಲ್ಲಿ ನೆಲೆಸಿದ ಮೇಜರ್ ಪಿಕ್ಕಿರಿಂಗ್ ಸೈನ್ಯದ ಮೇಲೆ ದಾಳಿಯನ್ನು ಮಾಡ್ತಾನೆ. ಆಮೇಲೆ ಆಮೇಲೆ ಅವನ ಸೈನ್ಯದ ಮೇಲೆ ದಾಳಿ ಮಾಡಿದ ಮೇಲೆ ಅಲ್ಲಿನ ಸರ್ಕಾರಿ ಕಚೇರಿ, ಗೌರ್ಮೆಂಟ್ ಆಫೀಸಸ್ ಏನಿರ್ತವೆ ಅವುಗಳಿಗೆ ಅವನು ಬೆಂಕಿಯನ್ನು ಹಚ್ಚುವುದರ ಮೂಲಕ ದಾಖಲಿಸಿದ. ಐದನೇ ಆರನೇದು, ನ್ಯಾಯಾಲಯದಲ್ಲಿ ರಾಯಣ್ಣ ತನ್ನ ಕಾರ್ಯಗಳ ಬಗ್ಗೆ ಯಾವ ಸಮರ್ಥನೆ ನೀಡಿದ? ರಾಯಣ್ಣ ನ್ಯಾಯ ಕೋರ್ಟಲ್ಲಿ ಯಾವ ರೀತಿಯಾಗಿ ಸಮರ್ಥನೆ ಮಾಡಿದ? ನ್ಯಾಯಾಲಯದಲ್ಲಿ ರಾಯಣ್ಣನು ತಾನು ನಾಡಿನ ಹಿತಕ್ಕಾಗಿ ಎಲ್ಲ ಕಾರ್ಯಗಳನ್ನು ಮಾಡಬೇಕಾಯಿತು. ನಾನು ಯಾಕೆ ಇದೆಲ್ಲ ಮಾಡಬೇಕು, ಹೋರಾಟ ಮಾಡಬೇಕಾಗಿತ್ತು, ಬ್ರಿಟಿಷರ ಜೊತೆ ಹೋರಾಟ ಮಾಡಬೇಕಾಯಿತು, ಯಾಕೆಂದರೆ ನನ್ನ ನಾಡಿನ ಒಂದು ರಕ್ಷಣೆಗಾಗಿ, ಓಕೆನಾ ಎಂದು ತನ್ನ ಬಗ್ಗೆ ಸಮರ್ಥನೆಯನ್ನು ನೀಡಿದ್ದನು ಅಂತ ಅವನು ಹೇಳ್ತಾನೆ.
ಐದು ಆರು ವಾಕ್ಯದಲ್ಲಿ ಸಂಗೊಳ್ಳಿ ರಾಯಣ್ಣ ನೆನಪು ನಾಡಿನ ಜನರಲ್ಲಿ ಉಳಿದಿರಲು ಕಾರಣ ತಿಳಿಸಿ. ಅಂದರೆ ನಾವು ಸಂಗೊಳ್ಳಿ ರಾಯಣ್ಣನ ಇನ್ನೂ ನೆನೆಸ್ಕೊತಾ ಇದ್ದೀವಿ, ಅದು ಹೇಗೆ ಅಂತ ಹೇಳ್ತದೆ. ಕರ್ನಾಟಕ ಜನರಿಗೆ ಕಿತ್ತೂರಿನ ಹೆಸರು ಕೇಳಿದ ಕ್ಷಣ ನೆನಪಿಗೆ ಬರುವ ಹೆಸರುಗಳೆಂದರೆ ಅದುವೇ ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣ. ನಾಡ ಉಳಿವಿಗಾಗಿ ಹೋರಾಡುವುದು ಕೇವಲ ರಾಜರ ಕೆಲಸವಲ್ಲ, ಅದು ಜನತೆಯ ಆದ್ಯ ಕರ್ತವ್ಯವೂ ಹೌದು ಎಂದು ತೋರಿಸಿಕೊಟ್ಟವರು ಸಂಗೊಳ್ಳಿ ರಾಯಣ್ಣ. ಕಿತ್ತೂರು ಸ್ಥಾನವು ಬ್ರಿಟಿಷರ ವಶವಾದ ನಂತರ ಸ್ವಾತಂತ್ರ್ಯ ಪ್ರಿಯರೆಲ್ಲ ಸಂಗೊಳ್ಳಿ ರಾಯಣ್ಣನ ಮುಂಚೂಣಿ ನಾಯಕತ್ವದಲ್ಲಿ ಸೇರಿ ಹೋರಾಟವನ್ನು ನಡೆಸಿದರು. ಅವರ ಧೀರ ಪರಾಕ್ರಮಗಳು, ಶೌರ್ಯ ಸಾಧನೆಗಳು, ಚತುರ ಚಲನವಲನಗಳು ಮಿಗಿಲಾಗಿ ದೇಶ ಪ್ರೇಮವನ್ನು ಒಪ್ಪಿಸುತ್ತದೆ. ಆತನ ಜನ್ಮದಿನ ಮತ್ತು ಮರಣ ದಿನವನ್ನು ನಮ್ಮ ರಾಷ್ಟ್ರೀಯ ಹಬ್ಬಗಳಾಗಿರುವುದರಿಂದ ಒಂದು ವಿಶೇಷವಾದ ಸಂಗತಿಯಾಗಿದೆ. ರಾಯಣ್ಣನ ನೆನಪನ್ನು ದೇಶಭಕ್ತಿಯೊಂದಿಗೆ ಸ್ಮರಣಿಸ್ ಸ್ಮರಣೀಯವಾಗಿದೆ. ಇದರಿಂದಾಗಿ ಸಂಗೊಳ್ಳಿ ರಾಯಣ್ಣನ ಒಂದು ನೆನಪನ್ನು ನಾವು ಇನ್ನೂ ಇತಿಹಾಸದಲ್ಲಿ ಪುಟಗಳಲ್ಲಿ ಇನ್ನೂ ಹಾಗೆಯೇ ಉಳಿದಿದೆ. ಸಂಗೊಳ್ಳಿ ರಾಯಣ್ಣನ ಯುದ್ಧ ತಂತ್ರಗಳನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ. ಅಂದರೆ ಸಂಗೊಳ್ಳಿ ರಾಯಣ್ಣ ಯಾವ ರೀತಿಯಾಗಿ ಯುದ್ಧ ಮಾಡ್ತಾ ಇದ್ದ ಅಂತ ನೀವು ಓನಾಗಿ ಸಹ ಬರಿಬೋದು, ಯಾಕಂದರೆ ಲೆಸನ್ ಎಕ್ಸ್ಪ್ಲನೇಷನ್ ಆಗಿರುತ್ತಲ್ವ. ಸಂಗೊಳ್ಳಿ ರಾಯಣ್ಣನ ತಾತ ಸಾವಿರ ಒಂಟೆ ಸರದಾರ ಎಂಬ ಬಿರುದನ್ನು ಪಡೆದಿದ್ದರು ಒಂದು, ಹಾಗೂ ಅವರು ಅಪ್ರತಿಮ ವೀರರಾಗಿದ್ದರು. ರಾಯಣ್ಣನಿಗೆ ಸಹಜವಾಗಿಯೇ ಯೋಧನಿಗಿರಬೇಕಾದ ಲಕ್ಷಣಗಳೆಲ್ಲವೂ ರಕ್ತಗತವಾಗಿ ಬಂದಿದ್ದವು. ಯಾಕೆಂದರೆ ಅವ್ರ ತಾತ ಸಹ ಒಬ್ಬ ಸೈನಿಕ ಆಗಿದ್ದ, ಯೋಧ ಆಗಿದ್ದ. ಬ್ರಿಟಿಷರ ವಿರುದ್ಧ ಹೋರಾಡಿದ್ದರಿಂದ ಕಾರಾಗೃಹದ ವಾಸವನ್ನು ಸಹ ಅನುಭವಿಸಬೇಕಾಯಿತು. ಅವನು ಆಲ್ರೆಡಿ ಬ್ರಿಟಿಷರ ಜೊತೆ ಹೋರಾಟ ಮಾಡಿ ಜೈಲು ಸಹ ಸೇರಿಬಿಟ್ಟಿದ್ದ. ಬ್ರಿಟಿಷರ ವಿರುದ್ಧ ಹೋರಾಡಲು ಶೂರ ಸಾಹಸಿಗಳ ಗುಂಪನ್ನು ಕಟ್ಟಿ ಬಂಡಾಯವೆಬ್ಬಿಸಿದನು. ಅನೇಕ ಯುವಕರು ರಾಯಣ್ಣನ ಬೆಂಬಲ ಇದ್ದರು. ಬೆಂಬಲಕ್ಕಿಂತ ಅಚಲವಾದ ದೇಶಭಕ್ತಿ, ದೇಶಭಕ್ತಿ ಹೆಚ್ಚು ಇರೋದ್ರಿಂದ ಯುವಕರಲ್ಲಿ, ಯೂತ್ಸಲ್ಲಿ, ಸೊ ಅವರು ಸಂಗೊಳ್ಳಿ ರಾಯಣ್ಣನಿಗೆ ದೇಶದ ರಕ್ಷಣೆಗಾಗಿ ಅಥವಾ ಅವರ ರಾಜ ಏನಿದೆ ಕಿತ್ತೂರು ಸಂಸ್ಥಾನದ ರಕ್ಷಣೆಗಾಗಿ ಅವರೆಲ್ಲ ಅವರಿಗೆ ಸಪೋರ್ಟನ್ನು ಮಾಡ್ತಾಯಿದ್ರು. ಸೈನ್ಯ ಸಹಾಯವಿಲ್ಲದೆ ರಾಯಣ್ಣ ಬ್ರಿಟಿಷರ ವಿರುದ್ಧದ ಹೋರಾಟಕ್ಕೆ ಗೆರಿಲ್ಲ ಯುದ್ಧ, ಕೂಟ ಯುದ್ಧವನ್ನು ರೂಪಿಸಿದನು. ಓಕೆ, ಈ ಮೂಲಕ ಬ್ರಿಟಿಷರ ವಿರುದ್ಧ ತನ್ನ ಪ್ರತಿಭಟನೆಯನ್ನು ನಡೆಸಿದನು. ಹಗಲು ಹೊತ್ತಿನಲ್ಲಿ ಕಾಡಿನಲ್ಲಿ ಕಳೆದು ರಾತ್ರಿ ಸಾರಿ ಹಗಲು ಹೊತ್ತಿನಲ್ಲಿ ಕಾಡಿನಲ್ಲಿ ಕಳೆದು ರಾತ್ರಿ ವೇಳೆ ಅನೇಕ ಯೋಧರೊಡನೆ ಬ್ರಿಟಿಷರ ಬೀಡಿನ ಮೇಲೆ ಎರಗುತ್ತ ಅಟ್ಯಾಕ್ ಮಾಡ್ತಾ ಇದ್ದ. ಈತನ ಗೆರಿಲ್ಲ ಯುದ್ಧ ತಂತ್ರದಲ್ಲಿ ಪಳಗಿದ್ದನು. ಅಂದರೆ ಅವನಿಗೆ ಎಲ್ಲದಕ್ಕಿಂತ ಗೆರಿಲ್ಲ ಯುದ್ಧ ತುಂಬ ಚೆನ್ನಾಗಿ ಬರುತ್ತಾ ಇತ್ತು. ಕಾಡಿನ ಮರಗಳ ಮೇಲೆ, ಬಂಡೆಗಳ ಕೆಳಗೂ ಸಹಚರರೊಂದಿಗೆ ಅಡಗಿ ಕುಳಿತು ಅನಿರೀಕ್ಷಿತವಾಗಿ ಏನು ಮಾಡ್ತಾನೆ ಅವನು, ಶತ್ರುಗಳ ಮೇಲೆ ಎರಗಿ ಅವರನ್ನು ಕಕ್ಕಾಬಿಕ್ಕಿಯನ್ನಾಗಿ ಮಾಡ್ತಾನೆ. ಈ ಈ ಯುದ್ಧದ ಒಂದು ಮುಖ್ಯ ತಂತ್ರವಾಗಿದೆ.
ಸಂದರ್ಭ ಸಹಿತ ಸ್ವಾರಸ್ಯ ತಿಳಿಸಿ. ನಾಡ ಉಳಿವಿಗಾಗಿ ಹೋರಾಡುವುದು ಕೇವಲ ರಾಜರ ಕಲ್ಸ್ ಕೆಲಸವಲ್ಲ. ಇದನ್ನು ಯಾರು ಹೇಳ್ತಾರೆ? ಸಂಗೊಳ್ಳಿ ರಾಯಣ್ಣ ಆ ನಾಡಿನ ಕಿತ್ತೂರು ಸಂಸ್ಥಾನದ ಜನರಿಗೆ ಹೇಳ್ತಾರೆ. ಫಸ್ಟು ಇವ ಇದನ್ನು ಯಾರು ಬರೆದರು ನೋಡೋಣ. ಈ ವಾಕ್ಯವನ್ನು ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣರವರು ಬರೆದ ಸಂಗೊಳ್ಳಿ ರಾಯಣ್ಣ ಎಂಬ ಪಾಠದಿಂದ ಆರಿಸಲಾಗಿದೆ. ಸ್ವಾಮಿ ಕಾರ್ಯ ತೆತ್ತ ಜೀವ ತೆತ್ತ ವೀರಗ್ರಹಣಿ ರಾಯಣ್ಣನ ಬದುಕಿನ ಚರಿತ್ರೆಯನ್ನು ತಿಳಿಸುವಾಗ ಈ ಮೇಲಿನ ಮಾತು ಬಂದಿದೆ. ಕಿತ್ತೂರು ಸಂಸ್ಥಾನವು ಬ್ರಿಟಿಷರ ವಶವಾದ ನಂತರ ಸಂಗೊಳ್ಳಿ ರಾಯಣ್ಣನ ಮುಂಚೂಣಿ ನಾಯಕತ್ವದಲ್ಲಿ ಸೇರಿ ಹೋರಾಟ ನಡೆಸಿ ಅವರು ಬ್ರಿಟಿಷರನ್ನು ಹೊಡೆದೋಡಿಸಿ ಸಾಹಸ ಮಾಡಿದರು. ಆದ್ದರಿಂದ ನಾಡ ಉಳಿವಿಗಾಗಿ ಹೋರಾಡುವುದು ಕೇವಲ ರಾಜರ ಕೆಲಸವಲ್ಲ, ಅದು ಜನಸಾಮಾನ್ಯರ ಕರ್ತವ್ಯವೂ ಹೌದು ಎಂದು ತೋರಿಸಿಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಮಧ್ಯದಲ್ವಾ, ಕಿತ್ತೂರು ಸಂಸ್ಥಾನವು ಬ್ರಿಟಿಷರ ವಶವಾದ ನಂತರ ಕಿತ್ತೂರು ಸಂಸ್ಥಾನ ಏನಿದೆ ಆ ಸಂಸ್ಥಾನವನ್ನು ಬ್ರಿಟಿಷರು ತಮ್ಮ ಕಂಟ್ರೋಲ್, ತಮ್ಮ ವಶಕ್ಕೆ ತಗೊಂಡ್ಮೇಲೆ ಏನು ಮಾಡುತ್ತೆ, ಆವಾಗ ಸಂಗೊಳ್ಳಿ ರಾಯಣ್ಣನ ಒಂದು ನಾಯಕತ್ವದ ಲೀಡರ್ಶಿಪ್ ಇದರಲ್ಲಿ ಏನು ಮಾಡ್ತಾರೆ, ಕಿತ್ತೂರು ಜನತೆ ಸಂಗೊಳ್ಳಿ ರಾಯಣ್ಣಗೆ ಸಪೋರ್ಟ್ ಮಾಡಿ ಸಂಗೊಳ್ಳಿ ರಾಯಣ್ಣನ ಜೊತೆ ಸೇರಿಬಿಟ್ಟು ಬ್ರಿಟಿಷರ ಮೇಲೆ ಯುದ್ಧ ಮಾಡೋಕ್ಕೆ ಅಥವಾ ಬ್ರಿಟಿಷರ ಜೊತೆ ಹೋರಾಟ ಮಾಡೋಕ್ಕೆ ಅವರು ರೆಡಿ ಆಗ್ತಾರೆ ಅಂತ ಒಂದು ಸಾಹಸವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಈ ಮಾತನ್ನು ಜನರಿಗೆ ಹೇಳಲಾಗಿದೆ. ಆಗಸ್ಟ್ ಹದಿನೈದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಹಬ್ಬದ ದಿನ. ಈ ವಾಕ್ಯವನ್ನು ನಾರ್ಮಲಾಗಿ ಇದು ಬರೀಲೇಬೇಕು ನೀವು. ಈ ವಾಕ್ಯವನ್ನು ಲೇಖಕರು ಹೇಳಿದ್ದಾರೆ ಅಂತಲೂ ಬರಿಬೋದು. ಈ ಮಾತನ್ನು ಲೇಖಕರು ರಾಯಣ್ಣನು ಹುಟ್ಟಿದ ದಿನವನ್ನು ತಿಳಿಸುವಾಗ ಹೇಳಿದ ಮಾತಾಗಿದೆ. ಆಗಸ್ಟ್ ಹದಿನೈದು ಏನಿದೆ ಅದು ರಾ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ರಾಯಣ್ಣನ ಹುಟ್ಟಿದ ದಿನವಾಗಿದೆ. ನಮಗೆ ಸ್ವತಂತ್ರ ಬಂದ ಹಬ್ಬದ ದಿನ, ನಮಗೆ ಅವಾಗ ಸ್ವತಂತ್ರ ಸಿಕ್ಕಿದ್ದು, ನಾವು ಆ ದಿನ ಇಂಡಿಪೆಂಡೆನ್ಸ್ ಡೇನ ಸೆಲೆಬ್ರೇಟ್ ಮಾಡ್ತೀವಿ. ಆದ್ದರಿಂದ ನಮಗೆ ಅದು ಸಂತೋಷ ಕೊಡುವ ದಿನವಾಗಿದೆ. ನಿಮಗೆ ಗೊತ್ತಿದೆ ನಾವು ಇಂಡಿಪೆಂಡೆನ್ಸ್ ಡೇ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಲ್ವಾ. ಈತನ ಗೆರಿಲ್ಲಾ ಯುದ್ಧದಲ್ಲಿ ಪಳಗಿದ್ದನು, ಇದು ಗೊತ್ತೇ ಇದೆ, ಈ ಮಾತು ಲೇಖಕರು ಹೇಳಿದ್ದಾರೆ. ಗೆರಿಲ್ಲಾ ಯುದ್ಧದಲ್ಲಿ ಪಳಗಿದ್ದನಂದರೆ ಸಂಗೊಳ್ಳಿ ರಾಯಣ್ಣನಿಗೆ ಗೆರಿಲ್ಲ ಗೆರಿಲ್ಲಾ ಯುದ್ಧದಲ್ಲಿ ತುಂಬ ಚೆನ್ನಾಗಿ ಬರ್ತಾರೆ. ರಾಯಣ್ಣನು ಯಾವ ರೀತಿ ಯುದ್ಧ ಮಾಡುತ್ತಿದ್ದ, ಹೇಗೆ ಬ್ರಿಟಿಷರ ಸೈನ್ಯಕ್ಕೆ ಸಿಂಹ ಸ್ವಪ್ನವಾಗಿದ್ದ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಲಾಗಿದೆ. ಅವನಿಗೆ ತನ್ನದೇ ಆದ ಸ್ವಂತ ಸೈನ್ಯ ಇರಲಿಲ್ಲ. ಸೊ ಆದ್ದರಿಂದ ಅವನು ಈ ತಂತ್ರ, ಗೆರಿಲ್ಲಾ ಯುದ್ಧ ತಂತ್ರವನ್ನು ಅವನು ಕಲ್ತ್ಕೊಂಡಿರ್ತಾನೆ. ಎಲ್ಲವನ್ನು ದೇಶ ಪ್ರೇಮವನ್ನು ಒಪ್ಪಿಸುತ್ತಲೇ ಇದೆ, ಎಲ್ಲರನ್ನೂ ದೇಶ ಪ್ರೇಮವನ್ನೇ ಒಪ್ಪಿಸುತ್ತಲೇ ಇದೆ. ಗೊತ್ತಾಗುತ್ತೆ. ರಾಯಣ್ಣನ ಇತಿಹಾಸದ ಜಾನಪದ ಲಾವಣಿಗಳಲ್ಲಿ ಎಲ್ಲರ ನೆನಪು ಕತೆ ಇಂದಿಗೂ ನಾಡಿನ ಜನರ ಕಣ್ಣಲ್ಲಿ ನೀರೂರಿಸಿದೆ. ಅಂದರೆ ಸಂಗೊಳ್ಳಿ ರಾಯಣ್ಣನ ಒಂದು ಸಾಹಸ ಇನ್ನು ನಮ್ಮ ದೇಶದ ಒಂದು ಎಲ್ಲರ ಕಣ್ಣಲ್ಲಿ ನೀರು ಉರಿಸುತ್ತೆ, ನೀರು ಬರುತ್ತೆ ಅವನ ಒಂದು ಕಥೆಯನ್ನು ಕೇಳಿದ್ರೆ. ಎಲ್ಲರಲ್ಲೂ ದೇಶ ಪ್ರೇಮವನ್ನು ಉಕ್ಕಿಸುತ್ತಲೇ ಇದೆ ಎಂಬ, ಸಾರಿ ಒಪ್ಪಿಸುತ್ತಲಲ್ಲ, ಸಾರಿ ಇದು ಉಕ್ಕಿಸುತ್ತಲೇ ಮಾಡಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಮೂಡಿದ ಮಾತಾಗಿದೆ. ವಿರುದ್ಧಾರ್ಥಕ ಪದ ಸಮಾನತೆ, ಅಸಮಾನತೆ, ಸಾಮ್ ಅಸಮಾನತೆ, ವಿರುದ್ಧ ಪರ, ಛಲ ಅಚಲ ಛಲ, ರಕ್ಷಕ ಅರಕ್ಷಕ. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸಮಾನಾರ್ಥಕ ಪದ ಅಂದರೆ ಮೀನಿಂಗ್ಸ್ ಥರ. ಸ್ಮರಣೆ, ನೆನಪು, ಜ್ಞಾಪಕ, ಸ್ಫೂರ್ತಿ, ಉತ್ತೇಜಕ, ಪ್ರೇರಣೆ, ಕ್ರೋಧ, ಕೋಪ, ಸಿಟ್ಟು, ಯುದ್ಧ, ಕದನ ಮತ್ತು ಸಮರ. ನಾನಾರ್ಥ ಪದಗಳು. ನಾನಾರ್ಥ ಅಂದರೆ ಒಂದು ಪದಕ್ಕೆ ಎರಡು ಮೀನಿಂಗ್ಸ್ ಇರುತ್ತೆ, ಅಂದರೆ ಬೇರೆ ಬೇರೆ ಮೀನಿಂಗ್ಸ್. ಕಲಿ, ಶೂರ, ಅರಿತುಕೊಳ್ಳು. ಕರಿ ಅಂದರೆ ಆನೆ, ಕರೆಯುವಿಕೆ. ಕಾಡು, ಅರಣ್ಯ, ತೊಂದರೆ. ಋಷಿ ಮತ್ತು ಮುನಿ ಅಂದರೆ ಋಷಿ ಮತ್ತು ಕೋಪ ಆಗುತ್ತೆ. ಋಷಿ ಅಂದರೆ ಸೇಜು, ಕೋಪ ಅಂದರೆ ಆ್ಯಂಗ್ರಿ ಮಾಡ್ಕೊಳ್ಳೋದು. ಅದು ಎರಡು ಡಿಫ್ರೆಂಟ್ ಮೀನಿಂಗ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾವುದೇ ರೀತಿಯ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಕಮೆಂಟ್ ಮಾಡೋದನ್ನು ಮರಿಬೇಡಿ, ಪ್ಲೀಸ್ ಕಮೆಂಟ್ ಮಾಡಿ.